ಹಲೋ ಆಲ್, ಎಲ್ಲರಿಗೂ ನಮಸ್ಕಾರ. TechB Kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ವೋಟರ್ I ಡಿಲಿ ಅಡ್ರೆಸ್ನ ಚೇಂಜ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. If in case ನಿಮ್ದು ವೋಟರ್ I D ನೀವು ಒಂದು ಅಡ್ರೆಸ್ಸಿಂದ ಇನ್ನೊಂದು ಅಡ್ರೆಸ್ಸಿಗೆ ಶಿಫ್ಟ್ ಆಗಿದ್ರೆ ನಿಮ್ದು ವೋಟರ್ I ಡಿಲೂ ಅಡ್ರೆಸ್ ಚೇಂಜ್ ಆಗಬೇಕು ಅಂದರೆ ಅದು ಹೇಗೆ ಮಾಡೋದು ಆನ್ಲೈನಲ್ಲಿ ಅಂತ ತೋರಿಸ್ಕೊಡ್ತೀನಿ. ತುಂಬ ಸಿಂಪಲ್ ಆಗಿದೆ ಸ್ಟೆಪ್ಸು. ನೀವು ಅದನ್ನು ಫಾಲೋ ಮಾಡಿದ್ರೆ ಒಂದು ಐದು ದಿನದಿಂದ ಹತ್ತು ದಿನದೊಳಗೆ ಅಡ್ರೆಸ್ ನಿಮ್ದು ಆಟೋಮೆಟಿಕ್ಕಾಗಿ ಚೇಂಜ್ ಆಗುತ್ತೆ. ಮತ್ತು ನೀವು ವೋಟರ್ I ಡಿನ ಕೂಡ ನೀವು ಆನ್ಲೈನಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಫಸ್ಟ್ ನೀವು ಕ್ರೋಮಿಗೆ ಬಂದು ವೋಟರ್ I D online ಅಂತ voter I D online ಅಂತ ನೀವು ಇಲ್ಲಿ ಸರ್ಚ್ ಮಾಡಿದ್ರೆ ಬೈ ಡಿಫಾಲ್ಟ್ ನಿಮಗೆ ಫಸ್ಟ್ ಏನೋ ಏನು you are L ಬರುತ್ತೆ ಅದನ್ನು ಓಪನ್ ಮಾಡಬೇಕು. ಇದನ್ನ ಓಪನ್ ಮಾಡಿದ್ರೆ ನಿಮಗೆ voters dot E C I dot government dot in ಪೋರ್ಟಲ್ಗೆ redirect ಆಗುತ್ತೆ. ಒಂದ್ಸಲ ಈ ಪೋರ್ಟಲ್ ಬಂದಮೇಲೆ ನಾನು ನನ್ನ ಹಳೆ ವಿಡಿಯೋದಲ್ಲಿ ನಿಮಗೆ ಸೈನ್ ಅಪ್ ಆಗೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ವೋಟರ್ I D download ವಿಡಿಯೋದಲ್ಲಿ. ನಿಮ್ಗೆ ಆ ವಿಡಿಯೋ ಸಿಕ್ಕಿಲ್ಲ ಅಂದರೆ ನನ್ನ ಚಾನಲ್ಗೆ ಹೋಗಿ ಅಲ್ಲಿ ಚೆಕ್ ಮಾಡಿ ವೋಟರ್ I ಡಿನ ಹೇಗೆ ಡೌನ್ಲೋಡ್ ಮಾಡೋದು ಅಂತ ತೋರಿಸಿದ್ದೀನಿ, ಅದರಲ್ಲಿ ಸಿಗುತ್ತೆ. ಒಂದ್ಸಲ ನೀವು ಸೈನ್ ಅಪ್ ಆದಮೇಲೆ ಡೈರೆಕ್ಟ್ ನಿಮ್ಮದು ಏನು ಲಾಗಿನ್ ಡೀಟೇಲ್ಸ್ ಇರುತ್ತೆ ಅದರಿಂದ ಲಾಗಿನ್ ಆಗಬೇಕು. ಇಲ್ಲಿ ಲಾಗಿನ್ ಅಂತ ಕ್ಲಿಕ್ ಮಾಡಿ ನಿಮ್ಮದು ನಂಬರ್ ಏನಿರುತ್ತೆ ಅದು ಕೊಡಬೇಕಾಗುತ್ತೆ. ಆಮೇಲೆ ಇಲ್ಲಿ ಕ್ಯಾಪ್ಚಾ ಎಂಟರ್ ಮಾಡಬೇಕಾಗುತ್ತೆ. ನೀವು ಏನು ಕ್ಯಾಪ್ಚಾ ಬಂದಿರುತ್ತೆ ಅದು. ಒಂದ್ಸಲ ನೀವು ಕ್ಯಾಪ್ಚಾ ಎಂಟರ್ ಮಾಡಿದ್ರೆ ನೆಕ್ಸ್ಟ್ ಅದು ಒ ಟಿ ಪಿಗೆ ಜನರೇಟ್ ಆಗುತ್ತೆ. ಸೊ ಇದು ಟೂ ವೇ ಅಥೆಂಟಿಕೇಶನ್ ಇರೋದ್ರಿಂದ ಎರಡು ಟೈಪ್ ಅಥೆಂಟಿಕೇಶನ್ ಇದೆ. ನೀವು ನಂಬರ್ ಹಾಕಿದ್ಮೇಲೆ ಒ ಟಿ ಪಿಯಿಂದನೇ ಲಾಗಿನ್ ಆಗಬೇಕು. ನಂದು ಇಲ್ಲಿ ಒ ಟಿ ಪಿ ಬಂತು, ಅದು ಹಾಕ್ತೀನಿ. ಒಂದ್ಸಲ ವೆರಿಫೈ ಕೊಟ್ಟು ಲಾಗಿನ್ ಅಂತ ಕೊಟ್ಟರೆ ನಿಮಗೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ನಿಮ್ಗೆ ಈ ರೀತಿ ಪೇಜಲ್ಲಿ ಏನು ಮಾಡಬೇಕು ಅಂದರೆ ಫಸ್ಟ್ ನೀವು ಏನು ಅಡ್ರೆಸ್ನ ಚೇಂಜ್ ಮಾಡ್ಕೋಬೇಕು ಅಂತ ಇಲ್ಲಿ ಫೋ ಫಿಲ್ ಫಾರ್ಮ್ ಏಯ್ಟ್ ಅಂತ ಇದೆ. ಇದರಲ್ಲಿ ನಿಮಗೆ ರೆಸಿಡೆನ್ಷಿಯಲ್ ಚೇಂಜ್ ಆಗಬೇಕು ಅಥವಾ ಏನೋ ಕರೆಕ್ಷನ್ಸ್ ಮಾಡಬೇಕು, ನಿಮ್ಮದು ಡೇಟ್ ಆಫ್ ಬರ್ತ್ ಏನೋ ತಪ್ಪಿದೆ ಅಥವಾ ಹೆಸರು ತಪ್ಪಿದೆ ಅಂತ ಏನೇ ಇದ್ರೂ ನೀವು ಫಾರ್ಮ್ ಏಯ್ಟಿನೇ ಫಿಲ್ ಮಾಡಬೇಕು. ಇಲ್ಲಿ ಬಂದು ನೀವು direct fill form eighty form eight ಅಂತ ಕ್ಲಿಕ್ ಮಾಡಿ ಓಪನ್ ಮಾಡಿದ್ರೆ ಅದು ಹೊಸ ಪೇಜಿಗೆ ಹೋಗುತ್ತೆ. ನೀವಿಲ್ಲಿ ಎರಡು ಮಾಡ್ಬೋದು. ಒಂದು ನಿಮಗೆ ಸೆಲ್ಫ್ ಮಾಡ್ಕೋಬೋದು, ಇನ್ನೊಂದು ಅದರ್ ಎಲೆಕ್ಟರ್ ಅಂತಲೂ ಕೊಡ್ಬೋದು. ಅಥವಾ ಬೇರೆ ಕೊಡ್ದಲ್ಲೇ ನಿಮಗೆ ಮಾಡ್ಕೋತಿದ್ದೀರಾ ಅಂದರೆ ಸೆಲ್ಫ್ ಕೊಟ್ಕೋಬೋದು. ಆಟೋಮೆಟಿಕ್ಕಾಗಿ ನಿಮ್ದು ಏನು EPIC number, voter I D number tag ಮಾಡಿರ್ತೀರ ನಿಮ್ಮದು ಪೋರ್ಟಲ್ಗೆ, ಅದು ಬರುತ್ತೆ. ಅದೇನಾರ ಆಟೋಮೆಟಿಕ್ಕಾಗಿ ಇಲ್ಲಿ ಬರಲಿಲ್ಲ ಅಂದರೆ ನಿಮ್ಮದು ವೋಟರ್ I D ಕಾರ್ಡಲ್ಲಿ ಏನು ನಂಬರ್ ಇರುತ್ತಲ್ಲ ಅದನ್ನು ಹಾಕಿ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಒಂದ್ಸಲ ಸಬ್ಮಿಟ್ ಮಾಡಾದ್ಮೇಲೆ ನಿಮಗೆ ನಿಮ್ಮದು ಡೀಟೇಲ್ಸ್ ಇಲ್ಲಿ ಕಾಣುತ್ತೆ. ಏನು ಡೀಟೇಲ್ಸ್, ಯಾವ ಸ್ಟೇಟು, ಏನು ಪಾರ್ಟ್ ನಂಬರ್ ಯಾವುದು, ಮತ್ತು ನಿಮ್ದು ಹೆಸರೇನು ಎಲ್ಲ ಕಾಣುತ್ತೆ. ಇದು ಕರೆಕ್ಟಾಗಿದೆ, ನಿಮಗೆ ಡೀಟೇಲ್ಸ್ ಕರೆಕ್ಟಾಗಿದೆ ಅನ್ಸಿದ್ರೆ ಇಲ್ಲಿ ಕ್ಲಿಕ್ ಓಕೆ ಕೊಡಬೇಕು. ಒಂದ್ಸಲ ಓಕೆ ಕೊಟ್ಟಾದ್ಮೇಲೆ ನಿಮ್ಗೆ ಇಲ್ಲಿ ಆಪ್ಷನ್ ಬರುತ್ತೆ, ಅಪ್ಲಿಕೇಶನ್ ಫಾರ್ ನೀವು ರೆಸಿಡೆನ್ಸ್ ಅಡ್ರೆಸ್ನ ಶಿಫ್ಟ್ ಮಾಡಬೇಕಾ ಅಥವಾ ಕರೆಕ್ಷನ್ ಏನಾದರೂ ಇದೆಯಾ ಎಕ್ಸಿಸ್ಟಿಂಗ್ ಎಲೆಕ್ಟ್ರಿಕ್ ಏನೋ ಎಕ್ಸಿಸ್ಟಿಂಗ್ ಎಲೆಕ್ಟ್ರಿಕಲ್ ರೋಲಲ್ಲಿ, ಅಥವಾ ಏನಾರ ನಿಮ್ಮದು ರೀಪ್ಲೇಸ್ಮೆಂಟ್ ಆಗಬೇಕಿತ್ತಾ, ಪರ್ಸನ್ ವಿತ್ ಡಿಸೆಬಿಲಿಟಿ ಏನಾದರೂ ಅಪ್ಡೇಟ್ ಮಾಡಬೇಕಾ ನೀವು. ಸೊ ಆ ಇನ್ಫಾರ್ಮೇಷನ್ನ ಕೊಡೋಕ್ಕೆ ನಿಮಗೆ ಇದಿದೆ. ನಾನಿವತ್ತಿಲ್ಲಿ ಅಡ್ರೆಸ್ನ ತೋರಿಸ್ತೀನಿ.
ನೀವು ಇಲ್ಲಿ ಶಿಫ್ಟಿಂಗ್ ಆಫ್ ರೆಸಿಡೆನ್ಸ್ ಅಂತ ಕೊಟ್ಟು within assembly constitution, outside assembly constituency ಅಂತ ಹೇಳಬೇಕಾಗತ್ತೆ. ಅಂದರೆ ನೀವು ಒಂದೇ ಅದೇ ಏರಿಯಾದಲ್ಲಿ ಎಲ್ಲೋ ಬೇರೆ ಕಡೆ ಶಿಫ್ಟ್ ಆಗ್ತಿದ್ದೀರಾ ಅಂದರೆ ನೀವು ಅಲ್ಲಿ ಏನು ಚೇಂಜ್ ಮಾಡಬೇಕು ಅಂದರೆ ವಿತಿನ್ ಅಂತ ಕೊಡಬೇಕಾಗುತ್ತೆ. ಇಲ್ಲ ನೀವು ಕಂಪ್ಲೀಟಾಗಿ ಫುಲ್ ಬೇರೆ ಲೊಕೇಶನ್ಗೆ ಬಂದಿದ್ದೀರಾ ಅಥವಾ ಕಾ ಏನೋ ಕಾನ್ಸ್ಟಿಟ್ಯೂನ್ಸಿನೇ ಬೇರೆದಿದೆ ಅಂತಂದಾಗ ಔಟ್ಸೈಡ್ ಅಂತ ಕೊಡಬೇಕಾಗುತ್ತೆ. ಎರಡು ಆಪ್ಷನ್ ನಿಮಗಿದೆ. ನಾನಿಲ್ಲಿ ಔಟ್ಸೈಡ್ ಅಂತ ಕೊಟ್ಟು ಓಕೆ ಕೊಡ್ತೀನಿ. ನೆಕ್ಸ್ಟ್ ನಿಮಗೆ ನಿಮ್ದು ಇಲ್ಲಿ ಸ್ಟೇಟು ಇದನ್ನು ಸೆಲೆಕ್ಟ್ ಮಾಡೋಕ್ಕೆ ಬರುತ್ತೆ. ನಾನಿಲ್ಲಿ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೋತೀನಿ. ನೆಕ್ಸ್ಟು ಏನು ಎಲ್ಲ ಲೊಕೇಶನ್ ಬರುತ್ತೆ. ಇವಾಗ ಎಕ್ಸಾಂಪಲ್ಗೆ ನಾನು ಬೆಂಗಳೂರು ಅರ್ಬನ್ ಅಂತ ಸೆಲೆಕ್ಟ್ ಮಾಡ್ಕೋತೀನಿ. ನೆಕ್ಸ್ಟು ನಿಮಗೆ ಈ ನಂಬರು ಮತ್ತು ಇದ್ರ ಡೀಟೇಲ್ಸ್ ಬೇಕು, ಎಲ್ಲಿ ನಿಮ್ಮದು ಪರ್ಟಿಕ್ಯುಲರ್ ಡಿಸ್ಟಿಕ್ಕಿಗೆ ನಿಮಗೆ ಗೊತ್ತಾಗ್ತಿಲ್ಲ ಅಂದರೆ ಈ ಏನು ಎಂಟ್ರಿ ಇರುತ್ತೆ ಇದನ್ನು ಸುಮ್ಮನೆ ಕಾಪಿ ಮಾಡಿಕೊಂಡು ನೆಕ್ಸ್ಟ್ ಗೂಗಲಿಗೆ ಬಂದು ಆಫ್ ಅಂತ ಕೊಟ್ಟು ನೆಕ್ಸ್ಟ್ ಯಾವ ಊರು, ಇವಾಗ ನಾನು ಬೆಂಗಳೂರು ಅಂತ ಕೊಡ್ತೀನಿ. ಕೊಟ್ಟರೆ ನಿಮಗೆ ಡೀಟೇಲ್ಸ್ ಸಿಕ್ಬಿಡುತ್ತೆ ಇಲ್ಲಿ. ನಿಮ್ಮದು ಯಾವ ಏರಿಯಾ ವೈಸ್ ಸಿಗುತ್ತೆ ಮತ್ತು ಈ ಲಿಸ್ಟ್ ಆಫ್ ಎಲ್ಲ ಏನೋ ಇದ್ರದ್ದು ನಿಮಗೆ ಡೀಟೇಲ್ಸ್ ಇಲ್ಲಿರುತ್ತೆ. ನೀವು ನೋಡ್ಬೋದು, ಇಲ್ಲಿ ಹುಡುಕಿದ್ರೆ ನಿಮಗೆ ಸಿಗುತ್ತೆ ಕಾನ್ಸ್ಟಿಟ್ಯೂಸ್ ಇದು ಏನು ಡೀಟೇಲ್ಸ್ ಎಲ್ಲ ನೋಡಿ. ಇಲ್ಲಿ government of urban district area wise ನಿಮಗೆ ನಂಬರ್ ಏನು ಮತ್ತು ಆ ಯಾವ ಏರಿಯಾಗೆ ಬರುತ್ತೆ ಅನ್ನತ್ತ ಎಲ್ಲ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ಇದ್ರ ಪ್ರಕಾರ ನೀವು ಬಂದು ಇಲ್ಲಿ ನೀವು ಈ ಡೀಟೇಲ್ಸ್ನ ಫಿಲ್ ಮಾಡಬೇಕಾಗತ್ತೆ. ಒಂದ್ಸಲ ನೀವು ಈ ಡೀಟೇಲ್ಸ್ನೆಲ್ಲ ಡೀಟೇಲ್ಸ್ ಆಗಿ ನೋಡಿ, ಗೂಗಲಲ್ಲಿ ಯಾವುದು ನಿಮ್ಮದು ಏರಿಯಾ ವೈಸ್ ಬರುತ್ತೆ ಆ ಡೀಟೇಲ್ಸ್ ನೋಡಿ, ಅಕೌಂಟ್ ನಂಬರು ಮತ್ತು ಅದ್ರ ಪ್ರಕಾರ ಏರಿಯಾ ಹಾಕಬೇಕಾಗತ್ತೆ. ಒಂದ್ಸಲ ನೀವು ಏರಿಯಾ ಡೀಟೇಲ್ಸ್ ಹಾಕಿದ್ಮೇಲೆ ಇಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ತಿದ್ದಂಗೆ ಅದು ಡೀಟೇಲ್ ಸೆಕ್ಷನ್ಸ್ಗೆ ಬರುತ್ತೆ. ಡೀಟೇಲ್ ಸೆಕ್ಷನಲ್ಲಿ ನಿಮಗೆ ನೇಮ್ ಆಫ್ the applicant ಇರುತ್ತೆ ಮತ್ತು ನಿಮ್ಮದು ವೋಟರ್ I D ಇರುತ್ತೆ. ವೋಟರ್ I D ಮತ್ತು ಇದ್ರ ಜೊತೆ ಇರುತ್ತೆ, ಅದರಲ್ಲಿ ಆಧಾರ್ ನಂಬರ್ ಹಾಕಿ ನೆಕ್ಸ್ಟ್ ನೆಕ್ಸ್ಟಿಗೆ ಹೋಗಬೇಕಾಗುತ್ತೆ. ಒಂದ್ಸಲ ನೀವು ಆಧಾರ್ ನಂಬರ್ ಹಾಕಿ ನೆಕ್ಸ್ಟಿಗೆ ಹೋದರೆ ನಿಮಗೆ ರೆಸಿಡೆನ್ಷಿಯಲ್ ಇನ್ಫಾರ್ಮೇಷನ್ ಬರುತ್ತೆ. ರೆಸಿಡೆನ್ಷಿಯಲ್ ಡೀಟೇಲ್ಸ್, ನಿಮ್ಮದು ಹೌಸ್ ಅಡ್ರೆಸ್ ಏನು, ಏರಿಯಾ, ಎಲ್ಲ ಡೀಟೇಲ್ಸು ಪಿನ್ ಕೋಡ್ನ ನೀಟಾಗಿ ಹಾಕಿ. ನೆಕ್ಸ್ಟ್ ಅಡ್ರೆಸ್ ಪ್ರೂಫಿಗೆ ಏನು, ಆಧಾರ್ ಕಾರ್ಡಲ್ಲಿ ಅಡ್ರೆಸ್ ಆಲ್ರೆಡಿ ಚೇಂಜ್ ಆಗಿದ್ರೆ ನೀವು ಅದನ್ನು ಕೊಡ್ಬೋದು. ವಾಟರ್ ಏನೋ ಅಥವಾ ಎಲೆಕ್ಟ್ರಿಸಿಟಿ ಬಿಲ್ ಇದ್ದರೆ ಅದನ್ನು ಕೊಡ್ಬೋದು. ಇಲ್ಲೊಂದಷ್ಟು ಆಪ್ಷನ್ಸ್ ಇದೆ ನೋಡಿ. ಪಾಸ್ಪೋರ್ಟ್ ಇದೆ, ಕರೆಂಟ್ ಪಾಸ್ಬುಕ್, ಶೆಡ್ಯೂಲ್ ಬ್ಯಾಂಕ್ ಏನಾರ ಪಾಸ್ಬುಕ್ ಇದ್ರೆ ಅದನ್ನು ಕೊಡ್ಬೋದು. ಸೊ ಇಲ್ಲಿ ಏನು ಡೀಟೇಲ್ಸ್ ಇದೆ ಇದರಲ್ಲಿ ಯಾವುದು ನಿಮಗೆ ಇನ್ನು ಕರೆಂಟ್ ಅಡ್ರೆಸ್ಸಿಗೆ ಅಪ್ಡೇಟ್ ಆಗಿದೆ ಅದು ಇವಾಗ ಆಧಾರ್ ಕಾರ್ಡ್ ಅಂತ ಕೊಟ್ಟು ನೀವು ಆಧಾರ್ ಅಡ್ರೆಸ್ನ ಹಾಕಿ ಸಬ್ಮಿಟ್ ಮಾಡಿ. ಎಲ್ಲ ಡೀಟೇಲ್ಸ್ ಇಲ್ಲಿ ಸಬ್ಮಿಟ್ ಆದಮೇಲೆ ನಿಮಗೆ ಇಲ್ಲಿ ಕ್ಯಾಪ್ಚಾ ಬರುತ್ತೆ. ಈ ಕ್ಯಾಪ್ಚಾ ಎಂಟರ್ ಮಾಡಾದ್ಮೇಲೆ ಸೊ ಈ ರೀತಿ ಪ್ರಿವ್ಯೂ ಮತ್ತು ಸಬ್ಮಿಟ್ ಮೇಲೆ ನಾನು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಫಾರ್ಮ್ ಓಪನ್ ಆಗುತ್ತೆ. ಸಬ್ಮಿಟ್ ಮಾಡಿದ್ವಿ. ಸೊ ಸಬ್ಮಿಟ್ ಮಾಡಿದ್ಮೇಲೆ ಈ ರೀತಿ ಮೆಸೇಜ್ ಬರುತ್ತೆ, are you sure you want to submit this form ಅಂತ. ಎಸ್ ಕೊಟ್ಟರೆ.
ಈ ರೀತಿ ನಿಮಗೆ ಅಕ್ನಾಲೇಜ್ಮೆಂಟ್ ನಂಬರ್ ಸಿಗುತ್ತೆ, "Your application has been submitted successfully and generated the number" ಅಂತ. ಅದನ್ನು ನೀವು ಸೇವ್ ಮಾಡ್ಕೋಬೋದು ಮತ್ತು ಡಾಕ್ಯುಮೆಂಟ್ ಡೌನ್ಲೋಡ್ ಅಕ್ನಾಲೇಜ್ಮೆಂಟ್ ಮಾಡಿ ಪ್ರಿಂಟ್ ತಗೋಬೋದು. ಒಂದ್ಸಲ ನೀವು ಅಪ್ಲಿಕೇಶನ್ನ ತಗೊಂಡ್ಮೇಲೆ ಇಲ್ಲಿ ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್ ಅಂತ ಬಂದು ಈ ಟ್ರ್ಯಾಕ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲೇನು ಮಾಡಬೇಕು ಅಂದರೆ ನಿಮ್ದು ಏನು ರೆಫರೆನ್ಸ್ ನಂಬರ್ ಇರುತ್ತೆ ಅದನ್ನು ಹಾಕಿ ಸಬ್ಮಿಟ್ ಮಾಡಿದ್ರೆ ನಿಮಗೆ ಸಬ್ಮಿಟೆಡ್ ಅಂತ ಡೀಟೇಲ್ಸ್ ಕೇಳುತ್ತೆ. ಕರೆಂಟ್ ಸ್ಟೇಟಸ್ ಏನು ಅಂತ ಗೊತ್ತಾಗುತ್ತೆ. ಇದು ನಿಮಗೆ ನೆಕ್ಸ್ಟ್ ಒಂದು ವಾರ ಬಿಟ್ಟು, ಎರಡು ವಾರ ಬಿಟ್ಟು ಚೆಕ್ ಮಾಡಿದ್ರೆ ಮತ್ತೆ ನಿಮಗೆ ಅದು ಅಪ್ಡೇಟ್ ಆಗಿದೆಯಾ, ರಿಜೆಕ್ಟ್ ಆಗಿದೆಯಾ, ಆ ಇನ್ಫಾರ್ಮೇಶನ್ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಒಂದೆರಡು ದಿನ ಮೂರು ದಿನ ಬಿಟ್ಟು ನೀವು ಮತ್ತೆ ಏನು ಅಪ್ಲಿಕೇಶನ್ ನಂಬರ್ನ ಹಾಕಿ ಸಬ್ಮಿಟ್ ಮಾಡಿದ್ರೆ ನಿಮಗೆ ಈ ರೀತಿ ಡೀಟೇಲ್ಸ್ ಕಾಣುತ್ತೆ. ಎನ್ರೋಲ್ ಅಪ್ಡೇಟೆಡ್ ಅಂತ ಬರ್ತಾ ಇದೆ ಇವಾಗ. ಈ ಎನ್ರೋಲ್ ಅಪ್ಡೇಟೆಡ್ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಯಾವಾಗ ಸಬ್ಮಿಟ್ ಆಯಿತು, ಯಾವಾಗ ಬಿ ಎಲ್ ಒ ಅಸೈನ್ ಆಯಿತು, ಫೀಲ್ಡ್ ವೆರಿಫೈ ಆಯಿತು, ಅಕ್ಸೆಪ್ಟೆಡ್ ಯಾವಾಗ ಆಯಿತು, ಮತ್ತು not dispatch under printing ಅಂದರೆ ನಿಮ್ದು ಯಾವುದೋ ಹೊಸ ಅಡ್ರೆಸ್ ಅಪ್ಡೇಟ್ ಆಗಿರುತ್ತಲ್ಲ ಅದಕ್ಕೇನೆ ಅವರು ಏನು ಡಿಸ್ಪ್ಯಾಚ್ ಮಾಡ್ತಾರೆ ನೀವು ವೋಟರ್ I D ಕಾರ್ಡ್ನ. ಸೊ ನೀವು ಬೇಕು ಅಂದರೆ ನಾನು ಡೌನ್ಲೋಡ್ ಎಪಿಕ್ಕಿಗೆ ಹೋಗಿ ಎಪಿಕ್ ನಂಬರ್ ನಿಮ್ದು ಏನಿರುತ್ತೆ ಅದನ್ನು ಹಾಕಿದ್ರೆ ಹೊಸ ಅಪ್ಡೇಟ್ ಆಗಿರೋ ಅಡ್ರೆಸ್ ಸಿಗುತ್ತೆ. ನೀವು ಅಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು. ಈ ರೀತಿ ಸ್ಟೇಟಸ್ ಇರುತ್ತೆ. If in case ನಿಮ್ದು ಏನಾರ ಪ್ರಾಬ್ಲಮ್ ಆಯಿತು ಅಥವಾ ಏನೋ ವೆರಿಫಿಕೇಷನಲ್ಲಿ ಪ್ರಾಬ್ಲಮ್ ಆಯಿತು ಅಂದರೆ ಇದು ಗ್ರೀನ್ ಇರಲ್ಲ, ನಿಮಗೆ ರೆಡ್ ಇರುತ್ತೆ. ಮತ್ತು ರೀಸನ್ ಕೊಟ್ಟಿರ್ತಾರೆ ಏನಕ್ಕೆ ಅದು ಏನು ಅಪ್ಡೇಟ್ ಆಗಿಲ್ಲ ಅಂತ. ಅದ್ರ ಪ್ರಕಾರ ನೀವು ನೋಡಿ ಮತ್ತೆ ಏನೋ ಫಾರ್ಮ್ನ ಅಪ್ಡೇಟ್ ಮಾಡ್ಬೋದು. So that's it for this video. Thank you so much.